Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ವತಿಯಿಂದ ಎಸ್ ಎಸ್ ಎಲ್ ಸಿ ಮಕ್ಕಳಿಗಾಗಿ ಪ್ರೇರಣಾ ಶಿಬಿರ ಮತ್ತು ಎಸ್ ಎಸ್ ಎಲ್ ಸಿ ನಂತರ ಮುಂದೇನು ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಚನ್ನಗಿರಿಯ ಎ ಎಸ್ ಪಿ ಆದಂತಹ ಸಿ ಎಂ ವರ್ಗೀಸ್ ಅವರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಯಪ್ಪ, ಹಾಗೆಯೇ ಬಸವರಾಜಪ್ಪ, ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷ ಸ್ವಾಮಿ, ಹಾಗೆಯೇ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಜಯಪ್ರಕಾಶ್ ಮತ್ತು ಮೌನೇಶಾಚಾರ್ ಇತರರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಸ್ಯಾಮ್ ವರ್ಗೀಸ್ ರವರು I A S ಮತ್ತು I P S ಪರೀಕ್ಷೆಗಳ ಕುರಿತು ಆ, ವಿದ್ಯಾರ್ಥಿಗಳಿಗೆ ಸಮಗ್ರ ಮಾಹಿತಿಯನ್ನು ನೀಡಿದರು. ಅದರಂತೆ ನಮ್ಮ ಎಸ್ ಎಸ್ ಎಲ್ ಸಿ ಮುಂದಿನ ಭವಿಷ್ಯವನ್ನು ಯಾವ ರೀತಿ ರೂಪಿಸ್ಕೊಳ್ಬೇಕು, ಹಾಗೆಯೇ ವಿದ್ಯಾರ್ಥಿಯ ದಿಸೆಯಲ್ಲಿ ಯಾವ ಯಾವ ಒಂದು ಪರೀಕ್ಷೆಗಳನ್ನು ಎದುರಿಸಲು ಸಮರ್ಥರಾಗಿ ಕೆಲಸಗಳನ್ನು ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಆ, ಸಮಗ್ರವಾದ ಮಾಹಿತಿಯನ್ನು ನೀಡುತ್ತಾ ಬಂದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತಹ ಬಿ ಒ ಜಯಪ್ಪ ಸಹ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಫಲಿತಾಂಶವನ್ನು ಕಂಡುಕೊಳ್ಳಲು ಆ, ಒಂದು ಮಾರ್ಗಗಳು, ಹಾಗೆಯೇ ಆ, ಉತ್ತಮ ಉಪನ್ಯಾಸಕರಿಂದ ಈ ಕಾರ್ಯಕ್ರಮವನ್ನು ಹಾಗಾಗಿ ಹಮ್ಮಿಕೊಳ್ಳಲಾಗಿದ್ದು, ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡೆದುಕೊಳ್ಬೋದು ಅಂತೇಳಿ ಸಹ ತಿಳಿಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಮುಖ್ಯ ಶಿಕ್ಷಕರಂತ ಬಸವರಾಜಪ್ಪನವರೇ, ಉಕ್ಕಿಯವರೇ, ನಿಮ್ಮೆಲ್ಲರಿಗೂ ಇವತ್ತು ಬಹಳ ಪ್ರಮುಖವಾಗಿ ಒಂದು ಜೀವನದ ಕನಸುಗಳನ್ನ ಯಾವ ರೀತಿ ಕಟ್ಕೋಬೇಕು, ಆ ಕನಸನ್ನ ಯಾವ ರೀತಿ ನನಸು ಮಾಡಬೇಕು ಅಂತ ನಿಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡಲು ಬಂದಿರತಕ್ಕಂಥ ನಮ್ಮ ಆತ್ಮೀಯರು, ಆ, ನಿವೃತ್ತ ಉಪನ್ಯಾಸಕರಂತ ಕೆ ಇ ಚಂದ್ರಪ್ಪನವರೇ, ಆ, ಮತ್ತೋರ್ವ ಪ್ರತಿಭೆ ವಿದ್ಯಾರ್ಥಿಗಳಿಗೆ ಮಾದರಿ ಅಂತಂದ್ರೆ ಆ, ನಮ್ಮ ತೇಜಸ್ವಿ ಅಂತ ಅಂತ ಒಂದು ಎಕ್ಸಾಮ್, ಕಿಶೋರ್ ವೈಜ್ಞಾನಿಕ ಪ್ರೋತ್ಸಾಹನ ಯೋಜನೆ ಅಂತ. ಅದ ಆ ಆ ಪರೀಕ್ಷೆಯನ್ನು ಪಾಸ್ ಮಾಡಿ, I I T ಮಾಡಿ, ಈಗ ಅಮೆರಿಕದಲ್ಲಿ ಪಿ ಎಚ್ ಡಿ ಮಾಡಿ, ಇವತ್ತು ನಿಮ್ಮೊಂದಿಗೆ ಅವರು ಸಹ ಸನ್ಮಾನ ಮಾಡಲಿದ್ದಾರೆ. ಸೊ ಅವರೆಲ್ಲರಿಗೂ ನಾನು ಆತ್ಮೀಯವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಮಾತಾಡ್ತೀನಿ ನಮ್ಮ.
ಯೋಚನೆ ಮಾಡ್ಕೊಂಡಿದ್ದಾರೆ. ಒಂದು ಈ ಒಂದು ಹಂತದಲ್ಲಿ, ಈ ಟೆಂತ್ ಸ್ಟ್ಯಾಂಡರ್ಡ್ ಟೆಂತ್ ಸ್ಟ್ಯಾಂಡರ್ಡ್ ಅಂತ ಆ ಒಂದು ಹಂತದಲ್ಲಿ ನಮ್ಗೆಲ್ಲರಿಗೆ ಈ ಒಂದು ಡೌಟ್ಸ್ ಡೌಟ್ ಇರುತ್ತದೆ, ನಾನು ಮುಂದೆ ಏನ್ ಮಾಡ್ಬೇಕಂತ. ನನಗೆ ಕೂಡ ಇದೇ ಒಂದು ಡೌಟ್ ಇತ್ತು. ಆ ಒಂದು ಹಂತದಲ್ಲಿ ಸರಿಯಾಗಿ ಸರಿಯಾದ ಮಾರ್ಗದರ್ಶ ಮಾರ್ಗದರ್ಶನ ಆ, ಕೊಡೋದು ಆ, ಬಹಳ ಒಂದು ಮುಖ್ಯ ಸಾಧನೆ ಇದೆ. ಸೊ ಇವತ್ತು ಈ ಆ, ಕಾರ್ಯಕ್ರಮ ಆ, ಯೋಚನೆ ಮಾಡ್ಕೊಂಡು ಇರುವ ಎಲ್ಲರಿಗೆ ಅಭಿನಂದನೆಗಳನ್ನು.
ಆ, ನನಗೆ ನೆನಪಿದೆ, ನನ್ನ ತಂದೆ ಹತ್ರ, ನನ್ನ ತಂದೆ ಮಾಡಿರೋದು ಅವರು ಬಿ ಎಸ್ ಸಿ ಡಿಗ್ರಿ ಮಾಡಿದ್ರು ಅವರ ಟೈಮಲ್ಲಿ, ಬಿ ಎಸ್ ಸಿ ಕೆಮಿಸ್ಟ್ರಿ. ಅವ್ರ ಹತ್ರ ಯಾಕೆ ಬಿ ಎಸ್ ಸಿ ಕೆಮಿಸ್ಟ್ರಿ ನೀವು ಮಾಡಿದೀಯ ಅಂತ ನಾನು ಕೇಳುವಾಗ ಅವ್ರು ಏನ್ ಹೇಳ್ತಾ ಇದ್ರು ಅಂದ್ರೆ, ನನಗೆ ಗೊತ್ತೇ ಇರ್ಲಿಲ್ಲ ನಾನು ಅವಾಗ ಏನ್ ಮಾಡ್ಬೇಕು, ನಮ್ಗೆ ಹೇಳ್ಕೊಡಕ್ಕೆ ಯಾರು ಇರ್ಲಿಲ್ಲ. ಇದೊಂದು ಐವತ್ತು ವರ್ಷ ನಲ್ವತ್ತು ವರ್ಷ ಹಿಂದೆ ಹೇಳ್ಕೊಡಕ್ಕೆ ಯಾರು ಇರ್ಲಿಲ್ಲ. ನನಗೆ ಆಕ್ಚುಲಿ ಸಿ ಎ ಮಾಡ್ಬೇಕಿತ್ತು, ಬಟ್ ಸಿ ಎ ಸಿ ಅಂದ್ರೆ chartered accountancy, but C A ಹೆಂಗ್ ಮಾಡ್ಬೇಕು, ಯಾರ ಹತ್ರ ಹೋಗ್ಬೇಕು, ಏನ್ ಓದ್ಬೇಕು, ಯಾವ ಎಕ್ಸಾಮ್ ಪಾಸ್ ಮಾಡ್ಬೇಕು ಅಂತ ಹಳ್ಳಿಯಲ್ಲಿ ಅದು ಹೇಳ್ಕೊಡಕ್ ಯಾರು ಇಲ್ಲ. ನನ್ನ ತಂದೆ ಹುಟ್ಟು ಬೆಳೆದಿರೋದು ಒಂದು ಒಂದು ಹಳ್ಳಿಯಲ್ಲಿ, ವ್ಯವಸಾಯದಿಂದ ಅವರು ಸ್ಟಾರ್ಟ್ ಮಾಡಿ ಅವರು ಅವ್ರದ್ದು ಜೀವನ ಹಂಗೆ ಆಗಿರೋದು. ಸೊ ಅವರಿಗೆ ಹೇಳ್ಕೊಡಕ್ ಯಾರು ಇಲ್ಲ. ಸೊ ಸುಮ್ಮನೆ ಒಂದು ಡಿಗ್ರಿ ಮಾಡಿ, ಯಾವ ಡಿಗ್ರಿ ಮಾಡ್ಬೇಕಂತ ಕೂಡ ಗೊತ್ತಿಲ್ಲ. ಫಾರ್ಮ್ ಕಾಲೇಜಲ್ಲಿ ಹೋಗಿ ಫಾರ್ಮ್ ಫಿಲ್ ಮಾಡುವಾಗ ಯಾವ ಸಬ್ಜೆಕ್ಟ್ ಸಿಗುತ್ತೆ ಅದು ಮಾಡ್ಕೊಂಡು ಬಿ ಎಸ್ ಸಿ ಕೆಮಿಸ್ಟ್ರಿ ಮಾಡಿದ್ದಾರೆ. ಬಿ ಎಸ್ ಸಿ ಕೆಮಿಸ್ಟ್ರಿ ಮಾಡ್ಬಿಟ್ಟು ಅವರು ಕೆಲಸ ತಗೊಂಡಿರೋದು ಬೇರೆ ಕೆಲಸ ತಗೊಂಡಿದ್ದಾರೆ. ಅವರು ಸೆಕ್ ಒಂದು ಒಬ್ರು ಸೆಕ್ರೆಟರಿ ಆಗಿ ಮೂವತ್ತು ವರ್ಷ ಕೆಲಸ ಮಾಡಿದ್ದಾರೆ. ಅಂದ್ರೆ ಕೆಮಿಸ್ಟ್ರಿಗೆ ಏನು ಸಂಬಂಧನೇ ಇಲ್ಲ. ಆ ಒಂದು ಹಂತದಿಂದ, ಆ ಒಂದು ಸ್ಟೇಜ್ ಇಂದ ಈಗ ನಾವು ಪ್ರ- ಪ್ರಪಂಚ ಬಹಳ ಬದಲಾವಣೆ ಆಗಿದೆ. ಈಗ ಚಾಟ್ ಜಿ ಪಿ ಟಿ ಯುಗ. ಚಾಟ್ ಜಿ ಪಿ ಟಿ ಯುಗ ಅಂದ್ರೆ ಈಗ ಗೈಡೆನ್ಸ್ಗೆ ಏನು ಆ, ಕಡ್- ಏನು ಕಡಿಮೆ ಅಂತ ಹೇಳಕ್ ಆಗಲ್ಲ. ಇವತ್ತಿನ ಕಾಲದಲ್ಲಿ ನೀವೆಲ್ಲರೂ ನಿಮ್ ಮೊಬೈಲ್ ಫೋನ್ ಓಪನ್ ಮಾಡಿಕೊಂಡು ನೀವು chat G P T website ಹೋಗಿ chat G P T dot com, chat G P T ಬಗ್ಗೆ ಗೊತ್ತಾ ಎಲ್ಲರಿಗೆ? ಹಾ, ಸೊ ಚಾಟ್ ಜಿ ಪಿ ಟಿ ಹೋಗಿ ನೀವು ಚಾಟ್ ಜಿ ಪಿ ಟಿ ಇಂದ ನಿಮಗೆ ಬೇಕಾಗಿರುವ ಆದಷ್ಟು ಸಾಕಷ್ಟು ಮಾರ್ಗದರ್ಶನ ನೀವು ಚಾಟ್ ಜಿ ಪಿ ಟಿ ಇಂದ ತಗೋಬಹುದು. ನೀವು ಚಾಟ್ ಜಿ ಪಿ ಟಿ ಹತ್ರ ಕೇಳ್ಬೋದು, ನಾನು ಇವತ್ತು ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇರುವ ಒಬ್ರು ಹುಡುಗ ಹುಡುಗಿ, ನಾನು ನೆಕ್ಸ್ಟ್ ಮುಂದೆ ಏನೇನ್ ಮಾಡ್ಬೋದು ಅಂತ ಕೇಳಿದ್ರೆ ಚಾಟ್ ಜಿ ಟಿ ನಿಮ್ಮ chat G P G P T ನಿಮಗೆ ಒಂದು ಇಪ್ಪತ್ತು ಆಪ್ಷನ್ಸ್, ಇಪ್ಪತ್ತೈದು ಮೂವತ್ತು ಆಪ್ಷನ್ಸ್ ಕೊಡುತ್ತೆ. ಆಮೇಲೆ ನೀವು ಕೇಳ್ಬೋದು, ಆಯ್ತು ಈ ಮೂರನೇ ಆಪ್ಷನ್ ಜ ಆ, ಇದು ಪ್ರೆಸ್ ರಿಪೋರ್ಟರ್ ಅಂತ ತಗೊಳ್ಳಿ. ಪ್ರೆಸ್ ರಿಪೋರ್ಟರ್ ಮಾಡ್ ಪ್ರೆಸ್ ನಾನೊಂದು ಆ, ಮೂ ನಂದು ಟ್ವೆಲ್ತ್ ಸ್ಟ್ಯಾಂಡರ್ಡ್ ಆದ್ಮೇಲೆ ಒಂದು ಐದು ವರ್ಷ ಕಳೆದು ನಾನೊಂದು ಉತ್ತಮವಾದಂತ ಪ್ರೆಸ್ ರಿಪೋರ್ಟರ್ ಆಗ್ಬೇಕಂದ್ರೆ ನಾನು ಏನ್ ಮಾಡ್ಬೇಕು, ಸ್ಟೆಪ್ ಬೈ ಸ್ಟೆಪ್ ನನಗೆ ಹೇಳ್ಕೊಡಿ ಅಂತ ಹೇಳಿದ್ರೆ ಚಾಟ್ ಜಿ ಪಿ ಟಿ ಅದು ಕೂಡ ಹೇಳ್ತಾರೆ, ನೀವು ಫಸ್ಟ್ ಲೆವೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಆರ್ಟ್ ಸ್ಟ್ರೀಮ್ ತಗೊಳ್ಳಿ, ಆಮೇಲೆ ಪ್ಲಸ್ ಒನ್ ಪ್ಲಸ್ ಟು ಆಮೇಲೆ ಪಿ ಯು ಸಿ ಆದ್ಮೇಲೆ ನೀವು ಇಂತ ಈ ಹತ್ತು ಕಾಲೇಜಲ್ಲಿ ನಿಮ್ ದಾವಣಗೆರೆ ಹತ್ತಿರ ಇರುವ ಅಥವಾ ಕರ್ನಾಟಕದಲ್ಲಿ ಇರುವ ಈ ಇಪ್ಪತ್ತು ಕಾಲೇಜಸ್ ಇರ್ತದೆ, ಯಾವುದೇ ಒಂದು ಕಾಲೇಜಲ್ಲಿ ನೀವು ಹೋಗಿ ಬಿ ಎ ಜರ್ನಲಿಸಂ ಅಂತ ಡಿಗ್ರಿ ತಗೋಬೇಕು. ಆಮೇಲೆ ನೀವು ಇಂತಹ ಇತರ ಆರ್ಗನೈಸೇಷನ್ಸ್ ಜೊತೆಗೆ ನೀವು ಸ್ವಲ್ಪ ಇಂಟರ್ನ್ಶಿಪ್ ಮಾಡಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ ಗೈಡೆನ್ಸ್ ನಿಮಗೆ ಸಿಗುತ್ತೆ.
ಸೊ ಪ್ರಪಂಚ ಪ್ರಪಂಚ ವರ್ಲ್ಡ್ ಬಹಳ ಬದಲಾವಣೆ ಆಗಿದೆ ಪ್ರಪಂಚದಲ್ಲಿ. ಅವತ್ತು ಐವತ್ತು ವರ್ಷ ಹಿಂದೆ ಏನ್ ಮಾರ್ಗದರ್ಶ ಮಾರ್ಗದರ್ಶನ ಇರ್ಲಿಲ್ಲ, ಇವತ್ತು ಆ ಮಾರ್ಗದರ್ಶನ ಕೊಡಕ್ಕೆ ಯಾ ಒಂದು ಹಳ್ಳಿವರೆಗೆ ಮತ್ತು ಯಾರು ಇಲ್ಲದೆ ಕೂಡ, ನಿಮಗೆ ಗೈಡೆನ್ಸ್ ಕೊಡಕ್ಕೆ ಯಾರು ಇಲ್ಲದೆ ಕೂಡ ಒಂದು ಮೊಬೈಲ್ ಫೋನ್ ಇಂದ ನಿಮಗೆ ಆದಷ್ಟು ಗೈಡೆನ್ಸ್ ಸಿಗುತ್ತೆ. ಅಷ್ಟು ವರ್ಲ್ಡ್ ಬದಲಾವಣೆ ಆಗಿದೆ. ಆ ಒಂದು ಸಂದರ್ಭದಲ್ಲಿ ಈಗ ನಾವೇನ್ ಮಾಡ್ಬೇಕಂದ್ರೆ ನಮ್ದು ಕಣ್ಣು ಮತ್ತು ನಮ್ದು ಕಿವಿ ಓಪನ್ ಮಾಡಬೇಕು. ಆ ಒಂದು ಈಗ ಸ್- ಆದಷ್ಟು ಮಾಹಿತಿ ಇದೆ, ಆ ಮಾಹಿತಿ ನಾವು ಪಡೆಬೇಕು. ಆ ಮಾಹಿತಿ ಪಡಬೇಕಿದ್ರೆ ಅದಕ್ಕೆ ಮುಂದಿನ ಹೆಜ್ಜೆ ಇದು. ಇನ್- ಇತ್ತ ಇಂತಹ ಮಾರ್ಗದರ್ಶನ, ಇಂತಹ ಕರಿಯರ್ ಗೈಡೆನ್ಸ್ ಸೆಷನ್ಸ್ ಅಲ್ಲಿ ನಿಮಗೆ ಫಸ್ಟ್ ಒಂದು ಐಡಿಯಾ ಸಿಗುತ್ತೆ. ಅಂದ್ರೆ ನಾನು ಏನೇನ್ ಮಾಡ್ಬೋದು, ಏನೇನ್ ಆಪ್ಷನ್ಸ್ ಇದೆ ನನ್ನ ಮುಂದೆ. ಐವತ್ತು ವರ್ಷ ಮುಂದೆ ಡಾಕ್ಟರ್ ಮತ್ತು ಐವತ್ತು ವರ್ಷ ಅಲ್ಲ ಬಿಡಿ, ಐದು ಹತ್ತು ವರ್ಷ ಮುಂಚೆವರೆಗೆ ಏನಾಗ್ಬೇಕಂತ ಕೇಳಿದ್ರೆ ಡಾಕ್ಟರ್ ಅಥವಾ ಇಂಜಿನಿಯರ್. ಇದೇ ನಮ್ಮ ಇಂಡ್- ನಮ್ಮ ದೇಶದ ಮೈಂಡ್ ಸೆಟ್ ಇದಿತ್ತು, ಡಾಕ್ಟರ್ ಅಥವಾ ಇಂಜಿನಿಯರ್. ಬಟ್ ಇವತ್ತು ಅದು ಬಿಟ್ಟು ಸಾಕಷ್ಟು ಆ, ಅವಕಾಶಗಳಿದಾವೆ ನಮ್ಮ ಮುಂದೆ. ನರ್ಸ್ ಆಗ್ಬೋದು, ಟೀಚರ್ ಆಗ್ಬೋದು, ನಾನು ಹೇಳಿದಂಗೆ ಪ್ರೆಸ್ ರಿಪೋರ್ಟರ್ ಆಗ್ಬೋದು. ಇವತ್ತು ಎ ಐ ಎ ಐದು ಕಾಲ, ಎ ಐ ಕಲಿದು ಎ ಐ ಎಂಜಿನಿಯರ್ ಆಗ್ಬೋದು, ಡೇಟಾ ಸೈನ್ಸ್ ಎಂಜಿನಿಯರ್ ಆಗ್ಬೋದು. ಆ, ಒಂದು ಆ, ಏನ್ ಎಂ ಇದು ಎಂ ಬಿ ಎ ಸೈಡ್ ಹೋಗಿ ನೀವು ನಿಮ್ದು ಒಂದು ಬಿಸ್ನೆಸ್ ಶುರು ಮಾಡ್ಬೋದು, ಅಥವಾ ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಬಿಸ್ನೆಸ್, ಒಂದು ಯಾವುದೇ ಒಂದು ಕಂಪನಿದು ಬ್ರ್ಯಾಂಡ್, ಅವ್ರದ್ದು ಬ್ರ್ಯಾಂಡ್ ಮತ್ತು ಅವರದ್ದು ಪ್ರಾಡಕ್ಟ್ಸ್ ಹೆಚ್ಚಿನ ರೀತಿಯಲ್ಲಿ ಹೆಂಗೆ ಎಲ್ಲರ ಹತ್ರ ತಲುಪಿಸ್ಬೋದು, ಮಾರ್ಕೆಟಿಂಗ್ ಅಂತ ಒಂದು ಕರಿಯರ್ ಅದು ಚೂಸ್ ಮಾಡ್ಬೋದು. ಆದಷ್ಟು ಕರಿಯರ್ ಆಪ್ಷನ್ಸ್ ಇದಾವೆ. ಸೊ ಇವತ್ತಿಂದೊಂದು ಸೆಷನ್ ಅಲ್ಲಿ ನಿಮಗೆ ಫಸ್ಟ್ ಒಂದು ಐಡಿಯಾ ಸಿಗುತ್ತೆ, ಏನೇನ್ ಇದೆ ನನ್ನ ಮುಂದೆ. ಆ ಒಂದು ಐಡಿಯಾ ಸಿಕ್ಕ ನಂತರ ಇವತ್ತಿನ ಈ ಒಂದು ದಿನ ಸೆಷನ್ಸ್ ಅಲ್ಲಿ ನಿಮ್ದು ಎಲ್ಲರದು ಪ್ರಶ್ನೆಗಳಿಗೆ ಎಲ್ಲ ಉತ್ತರ ಸಿಗಲ್ಲ. ಇದು ಬರೀ ಒಂದು ಆ, ಒಂದು ಬೆಂಕಿ ಹಚ್ತಾ ಇದ್ದಾರೆ ಅವರು. ಈ ಬೆಂಕಿ ಮತ್ತೆ ದೊಡ್ಡದು ಮಾಡಿಸೋದು ನಿಮ್ದೇ ಜವಾಬ್ದಾರಿ. ಅದು ಹೆಂಗ್ ಮಾಡ್ಬೇಕಂದ್ರೆ ನೀವು ಆ- ನೀವು ಫಸ್ಟ್ ಇವತ್ತಿನ ಕ- ಇವತ್ತಿನ ಸೆಷನ್ ಇಂದ ಅಥವಾ ನೀವೀಗ ಎಲ್ಲರ ಹತ್ರ ಸೋಷಿಯಲ್ ಮೀಡಿಯಾ ಇದೆ, ಸಾಮಾಜಿಕ ಚಾಲ ಜಾಲಗಳಿದೆ, ಅದರಿಂದ ನಿಮಗೆ ನೀವು ನೋಡ್ತಾ ಇರೋದು ಬಾ- ಬಹಳಷ್ಟು ಜನರನ್ನು ನೀವು ನೋಡ್ತಾ ಇದ್ದೀರಾ, ಎಲ್ಲಾರು ಒಂದೊಂದು ಕೆಲಸ ಮಾಡ್ತಾ ಇದ್ದೀರಾ. ನೀವ್ ನೋಡ್ಬೇಕು ನಿಮಗೆ ಯಾವ ಕೆಲಸದಿಂದ ನಿಮಗೆ ಸ್ಫೂರ್ತಿ ಸಿಗುತ್ತೆ ಅಂತ. ಕೆಲವರಿಗೆ ಟೀಚರ್ ಆಗ್ಬೇಕಂತ ಸ್ಫೂರ್ತಿ ಸಿಗುತ್ತೆ, ಕೆಲವರಿಗೆ ಆ, ಇದು ಡಾಕ್ಟರ್ ಅಥವಾ ನರ್ಸ್ ಆಗ ಸ್ಫೂರ್ತಿ ಸಿಗುತ್ತೆ. ಎಲ್ಲಿಂದ ನಿಮಗೆ ಸ್ಫೂರ್ತಿ ಸಿಗುತ್ತೆ ಅದು ಗುರುತಿಸಿ ಮತ್ತೆ ಅದ್ರ ಬಗ್ಗೆ ನೀವು ಆದಷ್ಟು ಮಾಹಿತಿಗಳನ್ನು ಕಲೆಕ್ಟ್ ಮಾಡಕ್ಕೆ ನೀವು ಪ್ರಯತ್ನ ಮಾಡಬೇಕು. ಸೊ ನಿಮ್ ಪಿ ಯು ಸಿ ಟೈಮ್ ಅಲ್ಲಿ ಫಸ್ಟ್ ನೀವು ಪಿ ಯು ಸಿ ಅಲ್ಲಿ ಯಾವ ಸ್ಟ್ರೀಮ್ ಆಯ್ಕೆ ಮಾಡ್ತೀರಾ ಅದೊಂದು ದೊಡ್ಡ ಪ್ರಶ್ನೆ. ಅದಾದ್ಮೇಲೆ ನಿಮ್ ಪಿ ಯು ಸಿ, ನೀವು P U C time P U C ಮಾಡುವಾಗ ನೀವು ನಿಮ್ಗೆ ಏನ್ ಆ ಸ್ಫೂರ್ತಿ ಎಲ್ಲಿಂದ ಬರುತ್ತೆ, ಅದು ಆ ಒಂದು ಕನಸ್, ಆ ಸ್ಫೂರ್ತಿಯಿಂದ ಒಂದು ನೀವು ಒಂದು ಕನಸ್ ಕಟ್ಕೊಂಡು ಆ ಕನಸೊಂದು ಸಾಧನೆ ಆಗಿ ಮಾಡ್ಸಕ್ಕೆ ನೀವ್ ಏನೇನ್ ಮಾಡಬೇಕು ಅಂತ ಈ ಪಿ ಯು ಸಿ ಟೈಮ್ ಅಲ್ಲಿ ನೀವು ನೆಕ್ಸ್ಟ್ ಬರುವ ಎರಡು ವರ್ಷ ಒಳಗೆ ನೀವು ಕಲೆಕ್ಟ್ ಮಾಡ್ತಾ ಇರಬೇಕು ಮಾಹಿತಿ. ಈಗ ಮಾಹಿತಿ ಕೊಡಕ್ಕೆ ಯಾರು ಇಲ್ಲ ಅಂತ ಹೇಳಕ್ ಬರಲ್ಲ, because ನಾನು ಹೇಳ್ದಂಗೆ ನಮ್ಮ ಕೈಯಲ್ಲಿ, ನಮ್ಮ ಮೊಬೈಲ್ ಫೋನ್ ಅಲ್ಲಿ ಬೇಕಷ್ಟು ಮಾಹಿತಿ ಇರ್ತದೆ. ಅದಾದ್ಮೇಲೆ ನಾವು ಸುತ್ತಮುತ್ತಲಲ್ಲಿ ಇರುವ ಯಾರಾದ್ರೂ ಹತ್ರ ಕೇಳ್ಬೋದು, ನನ್ನ ಹತ್ರ ಅಧಿಕಾರಿಗಳ ಹತ್ರ ಬಂದ್ ನಿಮ್ ಡೌಟ್ಸ್ ಕೇಳ್ಬೋದು, ಮಾಡುವವರ ಹತ್ರ ಹೋಗಿ ಅವ್ರದ್ದು ಸಲಹೆಗಳು ಕೂಡ ತಗೋಬೇಕಾಗುತ್ತೆ.
ಆದಂತಹ ಬದುಕನ್ನ ಕಟ್ಕೋಬೇಕು. ಅದಕ್ಕೆ ಬೇಕಾದಂತಹ ಮಾರ್ಗದರ್ಶನ ಮಾಹಿತಿ ಇವತ್ತು ನಾವೆಲ್ಲ ಕೊಡ್ತೀವಿ. ಒಂದು I T I ಇಂದ I I T ವರೆಗೆ, ಸೊ ಆಫ್ಟರ್ ಟೆಂತ್, ಹತ್ತನೇ ತರಗತಿಯ ನಂತರ ಮುಂದೆ ನೀವೇನು ಹಾಕಬೇಕು ಅಂತ ಅನ್ಕೊಂಡಿದ್ದೀರೋ ಅದಕ್ಕೆ ಯಾವ್ಯಾವ ರೀತಿ ತಯಾರಿ ಮಾಡ್ಕೋಬೇಕು, ಯಾವ ರೀತಿ ನೀವು ಹೋದ್ರೆ ಅದನ್ನ ನೀವು ಆ ಒಂದು ಅವಕಾಶವನ್ನ ಹಿಡಿಬಹುದು ಅನ್ನೋದನ್ನ ಇವತ್ತು ತುಂಬಾ ಚೆನ್ನಾಗಿ ತಿಳಿಸ್ಕೊಡ್ತೀವಿ. ಸೊ ಪೂರ್ಣ ಪ್ರಮಾಣದಲ್ಲಿ ಇವತ್ತು ಕಾರ್ಯಕ್ರಮ ಇರುತ್ತೆ. ನಾನು ಸಹ ಒಂದು ಒನ್ ಅವರ್.